ನಮಸ್ಕಾರ, ನೀವ್ ನೋಡ್ತಾ ಇರೋ Nimma Kannada News. ನಾನು ಪ್ರಿಯಾ.
ಬಂಧುಗಳೇ, ಈಗಾಗಲೇ ನಮ್ಮ ನಡಹಳ್ಳಿಯವರು ಬಹಳಷ್ಟು ವಿಚಾರಗಳನ್ನ ಬಹಳ ಅಚ್ಚುಕಟ್ಟಾಗಿ ಆವೇಶಭರಿತವಾಗಿ ಬೆಳ್ಳುಬ್ಬಿಯವರು, ರಮೇಶ್ ಭೂತ್ನೂರವರು, ನಮ್ಮ ವಿಜಯಗೌಡ ಪಾಟೀಲ್ರು ಎಲ್ಲರೂ ಕೂಡ ಈಗಾಗಲೇ ಮಾತಾಡಿದ್ದಾರೆ. ವಿಷಯ ಏನು ಅಂತಂದ್ರೆ ನಿಮಗೆಲ್ಲ ಗೊತ್ತಿರುವಂತ ಸತ್ಯ, ನಿಮ್ ಕಣ್ಮುಂದೆ ಇರುವಂತದ್ದು. ಇವತ್ತು ರೈತರ ಕಣ್ಣೀರು ಒರೆಸ್ಬೇಕನ್ನೋ ಪರಿಸ್ಥಿತಿಯಲ್ಲಿ ಈ ಸರ್ಕಾರ ಇಲ್ಲ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಡಿ.ಕೆ. ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ, ಡಿ.ಕೆ. ಶಿವಕುಮಾರ್ ಅವರ ಕಣ್ಣೀರು ಒರೆಸೋದಕ್ಕೆ ಸಿದ್ದರಾಮಯ್ಯ ಅವರಿಗೆ ನಾಟಿ ಕೋಳಿ ಸಾರನ್ನ ತಿನ್ನಿಸಿ ಸೀಟಿಂದ ಇಳಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಂಧುಗಳು, ಇವತ್ತು ಯಾವುದೇ ಒಂದು ರೈತರ ಬಗ್ಗೆ ಅವ್ರಿಗೆ ಯಾರಿಗೂ ಕೂಡ ಏನೂ ಕಾಳಜಿ ಅನ್ನೋದಿಲ್ಲ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ರೈತರ ಮಕ್ಕಳಿಗೆ ವಿದ್ಯಾನಿಧಿ ಅನ್ನುವಂಥ ಯೋಜನೆಯನ್ನು ಕೊಟ್ಟು ರೈತರ ಮಕ್ಕಳು IAS, IPS ಆಗ್ಬೇಕು, ಡಾಕ್ಟರ್ಗಳಾಗ್ಬೇಕು, ಇಂಜಿನಿಯರ್ಗಳಾಗ್ಬೇಕು ಅಂತೇಳಿ ಏನು ವಿದ್ಯಾನಿಧಿ ಯೋಜನೆಯನ್ನು ಕೊಟ್ರೆ ಅದನ್ನ ಬಂದ್ ಮಾಡಿ ಅದನ್ನ ದುರುಪಯೋಗ ಮಾಡಿಕೊಂಡು ಅದನ್ನ ಬೇರೆ ಬೇರೆ ವಿಚಾರಗಳಿಗೆ ಅದನ್ನ ಬಳಸ್ಕೊಳ್ಳುವಂತ ಒಂದು ಪರಿಸ್ಥಿತಿ. ಅದೇ ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರದಿಂದ 6,000 ರೂಪಾಯಿ ಹಣ ಕೊಟ್ರೆ, ಸನ್ಮಾನ್ಯ ಯಡಿಯೂರಪ್ಪ ಅವರು ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಾಗ 4,000 ಹಣ ಜೋಡಿಸಿ 10,000 ರೂಪಾಯಿ ರೈತರ ನೇರವಾಗಿ ಅವರ ಅಕೌಂಟ್ಗೆ ಜಮಾ ಮಾಡಿದ್ದನ್ನ ತಾವೆಲ್ಲರೂ ಕೂಡ ಕಣ್ತುಂಬ ನೋಡಿದ್ದೀರಾ. ಆದ್ರೆ ಇವತ್ತು ಯಾವುದೇ ಒಂದು ರೀತಿಯಲ್ಲಿ ಇವತ್ತು ನಮ್ಮ ವಿಜಯಪುರದಲ್ಲಿ ವಿಶೇಷವಾಗಿ ತೊಗರಿ ಬೆಳೆ ಆಗಿರ್ಬೋದು, ಮೊಕ್ಕೆಜೋಳ ಆಗಿರ್ಬೋದು, ಇವತ್ತು ಉಳ್ಳಾಗಡ್ಡಿ ಆಗಿರ್ಬೋದು, ಅದಕ್ಕೆ ಇವತ್ತು ಯಾವುದೇ ಒಂದು ಖರೀದಿ ಮಾಡುವ ಕೇಂದ್ರಗಳನ್ನ ಓಪನ್ ಮಾಡ್ತಾ ಇಲ್ಲ. ಇನ್ನು ಮುಖ್ಯವಾಗಿ ದ್ರಾಕ್ಷ ಬೆಳೆ ರೈತರೆಲ್ಲರೂ ಕೂಡ ಇನ್ಶೂರೆನ್ಸ್ ಅನ್ನ ಕೇಳ್ತಾ ಇದ್ರು ಕೂಡ ಈ ಸರ್ಕಾರ ಆ ರೈತರ ಪರವಾಗಿ ಆ ದ್ರಾಕ್ಷ ಬೆಳೆಗೆ ಇನ್ಶೂರೆನ್ಸ್ ಅನ್ನು ಕೂಡ ಕೊಡುವಂತ ಒಂದು ಪ್ರಯತ್ನ ಮಾಡ್ತಾ ಇಲ್ಲ ಅಂತಂದ್ರೆ ರೈತರ ಇಡೀ ಶಾಪದಿಂದನೇ ಈ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಬಂಧುಗಳು. ಇವತ್ತು ಬರುವಂತ ದಿನಗಳಲ್ಲಿ ನಿಮ್ಮ ನಡವಳಿಕೆ ಇದೇ ರೀತಿ ಏನಾದರೂ ಮುಂದೆ ಬರೆದ್ರೆ ಖಂಡಿತವಾಗ್ಲೂ ಕೂಡ ಇವತ್ತು ರೈತರ ಆಶೀರ್ವಾದದಿಂದ ರೈತ ನಾಯಕನಾಗಿ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಅಧಿಕಾರಕ್ಕೆ ತಗೊಂಡು ಬಂದಿರುವಂತ ಯಡಿಯೂರಪ್ಪ ಅಂತವರು ಪ್ರತಿಯೊಬ್ಬ ರೈತರಲ್ಲಿ ಒಬ್ಬೊಬ್ಬ ಯಡಿಯೂರಪ್ಪ ಅವರು ಹುಡ್ಕೊಂಡು ಬಂದು ಈ ಕಾಂಗ್ರೆಸ್ ಸರ್ಕಾರವನ್ನ ಬುನಾದಿ ಸಮೇತ ಕಿತ್ತು ಬಿಸಾಕ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ ಬಂಧುಗಳೇ.
ಯಾವುದೇ ಒಂದು ವಿಚಾರ ತಗೊಂಡ್ರು ಕೂಡ ಇವತ್ತು ವಿಜಯಪುರದಲ್ಲಿ ಸನ್ಮಾನ್ಯ MB ಪಾಟೀಲ್ರು ಇವತ್ತು ಉಸ್ತುವಾರಿ ಸಚಿವರಾಗಿ ಇವತ್ತು ತಾವು ಏನ್ ಮಾಡ್ತಾ ಇದ್ದೀರಾ ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಇವತ್ತು ಸಿದ್ದರಾಮಯ್ಯ DK Shivakumar ಜಗಳದಲ್ಲಿ ಮಧ್ಯದಲ್ಲಿ ಇವರು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಆಸೆ ಇಟ್ಕೊಂಡು ಏನಾದ್ರು ಲಾಬಿ ಮಾಡಿ ರಾತ್ರಿ ಹಗಲು ಬಿಜಾಪುರನ ಬಿಟ್ಟು ಇವತ್ತು ನೀವು ಬೆಂಗಳೂರಲ್ಲಿ ನಿಮ್ಮ ಅಧಿಕಾರಕ್ಕೋಸ್ಕರ ಏನಾದ್ರೂ ಲಾಬಿ ಮಾಡ್ತಾ ಇದ್ರೇನೋ ಗೊತ್ತಾಗ್ತಾ ಇಲ್ಲ. ರೈತರಿಗೋಸ್ಕರ ಈ ರಾಜ್ಯದ ಮುಖ್ಯಮಂತ್ರಿಗಳು MB ಪಾಟೀಲ್ರು, DK Shivakumar ಅವರು ಒಂದು ಗಂಟೆ, ಒಂದೇ ಒಂದು ಗಂಟೆ ಸಾಕು ನೀವು ಯೋಚನೆ ಮಾಡಿದ್ರೆ ಇಲ್ಲಿರೋ ಜನರ ಸಮಸ್ಯೆನ ಬಗೆಹರಿಸಬಹುದು. ಇದೇ ರೀತಿ ನೀವೇನಾದ್ರೂ MB Patil neglect ಮಾಡಿದ್ರೆ ಬರುವಂತ ದಿನಗಳಲ್ಲಿ ನನ್ನ ಸಹೋದರ ವಿಜು ಪಾಟೀಲ್ ಗೌಡ್ರು 4 ಬಾರಿ ನಿಮ್ಮನ್ನ ನೇರವಾಗಿ ಹಣಾಹಣಿಯಾಗಿ ಚುನಾವಣೆಯಲ್ಲಿ ಸೋತಿರ್ಬೋದು. ಬರೋ ಈ 5ನೇ ಚುನಾವಣೆ 28ರಲ್ಲಿ ಡಿಪಾಸಿಟ್ ಕಳೆಯೋ ರೀತಿಯಲ್ಲಿ ಅವರು ಗೆಲ್ಲೋದು ಗ್ಯಾರಂಟಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತಾ ಇದ್ದೇನೆ. ಯಾಕಂದ್ರೆ ನಿಮಗೆ ಭಗವಂತ ಅಧಿಕಾರ ಕೊಟ್ಟಿದ್ದಾನೆ, ಆ ಕೊಟ್ಟಿರುವಂತ ಅಧಿಕಾರವನ್ನ ಸದುಪಯೋಗ ಮಾಡಿಕೊಳ್ಳಿ. ಇವತ್ತು ಹಿಂದೆ ನಾನು ಮೂಲಭೂತ ಸೌಲಭ್ಯ ಸಚಿವನಾಗಿರುವಂತ ಸಂದರ್ಭದಲ್ಲಿ ಬಿಜಾಪುರ ಭಾಗದ ರೈತರು, ಇಲ್ಲಿರುವಂತ ನಾಗರಿಕರು, ಇಲ್ಲಿರುವಂತ ಯುವಕರು ದೇಶ ವಿದೇಶಗಳಿಗೆ ಹೋಗೋದಕ್ಕೆ ಒಂದು ಅತ್ಯಂತ ಅದ್ಭುತವಾದಂತ ವಿಮಾನಾಶ್ರಯ ಬೇಕು ಅಂತೇಳಿ ನಾನಿವತ್ತು ಬಿಜಾಪುರದಲ್ಲಿ ಸುಮಾರು ಸಾವಿರಾರು ಎಕರೆಗಳನ್ನ ಇವತ್ತು ವಶಪಡಿಸಿಕೊಂಡಿರುವಂತ ಸಂದರ್ಭ. ನಂತರ ದಿನಗಳಲ್ಲಿ ಗೋವಿಂದ ಕಾರಜೋಳ ಸಾಹೇಬರು ವಿಮಾನಾಶ್ರಯ ಕಟ್ಟುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ ಇವತ್ತು ಒಂದು ಹಂತಕ್ಕೆ ರೀಚ್ ಆಗಿದೆ. ಆ ವಿಮಾನಾಶ್ರಯವನ್ನು ಉದ್ಘಾಟನೆ ಮಾಡೋದಕ್ಕೂ ಕೂಡ ಇವತ್ತು ನಿಮ್ ಕೈಲಿ ಆಗ್ತಾ ಇಲ್ಲ ಅಂತಂದ್ರೆ ನಿಮ್ಮ ಯೋಗ್ಯತೆ ಏನು ಅಂತೇಳಿ ಇವತ್ತು ವಿಜಯಪುರ ಜಿಲ್ಲೆ ಜನರು ಯೋಚನೆ ಮಾಡ್ಬೇಕು ಬಂಧುಗಳೇ. ಹಾಗಾಗಿ ಇವತ್ತು ರೈತರ ಹಿತದೃಷ್ಟಿಯಿಂದ ತಾವೇನಾದರೂ ಕೂಡ ಗಂಭೀರವಾಗಿ ಖರೀದಿ ಕೇಂದ್ರಗಳನ್ನ ಓಪನ್ ಮಾಡೋದ್ರ ಮೂಲಕ ದ್ರಾಕ್ಷ ಬೆಳೆಗಾರರಿಗೆ ಇನ್ಶೂರೆನ್ಸ್ ಕೊಡೋದಿಲ್ಲ ಅಂತಂದ್ರೆ ಈ ಬೆಳಗಾವಿ ಅಧಿವೇಶನದಲ್ಲಿ ನಿಮ್ಮನ್ನಂತೂ ನಾವು ಯಾವ ರೀತಿ ಇವತ್ತು ಇಡೀ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಗದ ನಮ್ಮ ರೈತರ ಪರವಾಗಿ ಇವತ್ತು ನಮ್ಮ ಹೋರಾಟ ಇರುತ್ತೆ. ನಿಮಗೆ ಪಾಠ ಕಲಿಸ್ತೀವಿ. ಬರೋ ದಿನಗಳಲ್ಲಿ ಅಧಿವೇಶನ ಮುಗಿದ ನಂತರ ಕೂಡ ಇವತ್ತೇನು ನಮ್ಮ ನಡಹಳ್ಳಿ ಅವರು ಹೇಳಿದಾಗೆ ಇವತ್ತು ಸಾಮಾನ್ಯವಾಗಿ ನಿಮ್ಮ ದೃಷ್ಟಿಗೆ ಜನರ ಸಮಸ್ಯೆಗಳನ್ನ ನಾವು ತಗೊಂಡು ಬಂದಿದ್ದೀವಿ. ಇದನ್ನ ತಾವು ಪರಿಹಾರ ಮಾಡಿಲ್ಲ ಅಂತಂದ್ರೆ ಬಹಳ ಗಂಭೀರವಾದಂತ ಹೋರಾಟ ವಿಜಯಪುರದಲ್ಲಿ ಆಗೇ ಆಗುತ್ತೆ. ಆ ಹೋರಾಟಕ್ಕೂ ಮತ್ತು ನನ್ನ ಎಲ್ಲ ಸಹೋದರರ ಜೊತೆಗೂಡಿ ನಿಮ್ಮೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ನಿಂತ್ಕೊಂಡಿರ್ತೀನಿ ಅನ್ನೋ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ಈ 4 ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ರೈತ.
ನಡಹಳ್ಳಿ ಅವರು ಒಂದು ಐತಿಹಾಸಿಕ ಹೋರಾಟ ಮಾಡಿದ್ರು. ಇವತ್ತು ಬಹುಶಃ ಬಿಜಾಪುರ ನಗರದಲ್ಲಿ ಹೋರಾಟಗಳಲ್ಲಿ ಅತಿ ಹೆಚ್ಚು ದಾರಿಯನ್ನು ಕ್ರಮಿಸಿ ಬಿಸಿಲಿನಲ್ಲಿ ಬಂದು ಮನವಿ ಕೊಡ್ತಕ್ಕಂಥ ಹೋರಾಟ ಯಾವ್ದಾದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಇವತ್ತಿನ ರೈತ ಹೋರಾಟ ಅಂತಕ್ಕಂಥ ಮಾತನ್ನು ಹೇಳಿ ಬಯಸ್ತೇನೆ ನಾವು. ಈ ಸರ್ಕಾರಕ್ಕೆ ಏನು ಹೇಳುವಂತದ್ದು ಏನೂ ಇಲ್ಲ. ಹೇಳಿದ ನಡಾಲಿ ಅವರು ಜನ ಯಾವಾಗ ಹೋಗ್ಕೋತಾರ? ಹೋಳಿ ಹುಣ್ಣಿಮೆಗೆ ಹೋಗ್ಕೋತಾರ. ಅವಾಗ ಯಾವ್ದು ಪರ್ಮಿಷನ್ ಅವಶ್ಯ ಇಲ್ಲ. ಹೋಳಿ ಹುಣ್ಣಿಮೆಗೆ ಹೋಗ್ಕೊಳಕ್ ಗೌಡ್ರ ಪರ್ಮಿಷನ್ ಅವಶ್ಯ ಇಲ್ಲ. ಉಳಿದ ಟೈಮ್ ಹೋಗ್ಕೋಬೇಕಾದ್ರೆ ಪರ್ಮಿಷನ್ ಬೇಕಾಗೈತಿ. ಆದ್ರೆ ಈ ಸರ್ಕಾರ ಬಂದೈತಿ ಬಂದೈತಿ 2.5 ವರ್ಷ ಆತು. ಅಲ್ಲಿ 2.5 ವರ್ಷ ಹೋಳಿ ಹುಣ್ಣಿಮೆ ಐತಿ ಸರ್ಕಾರದಾಗ. ಎಲ್ಲ ಹೊಯ್ಕೊಳಕತ್ತಾರ ರೈತರು, ಹೆಣ್ಮಕ್ಳು, ಯುವಕರು, ರೈತರು. ಆ ಗಾಡಿ ತಗೊಂಡು ಸೈಕಲ್ ಮೋಟ್ರು ತಗೊಂಡು ಹೋಗ್ತಾವ್ರ. ಸಂಜೆ DD case ಹತ್ತಾವ, ಡ್ರಿಂಕ್ ಅಂಡ್ ಡ್ರೈವ್. ಅವ್ರು ಕುಡಿದ ದುಡ್ಡಿನ ಮ್ಯಾಗ ನೀವು ಸರ್ಕಾರ ನಡ್ಸಕತ್ತಿರೋ. ಪಾಪ ದುಡಿದು ಬಂದು ಒಂದು ಪಾಠ ಕುಡಿದಿತ್ತು ಅಂದ್ರೆ ಅವ್ರು ಕೇಸ್ ಹಾಕಿ 10,000 ದಂಡ ಹಾಕತ್ತೀರಿ. ಅದು ಸಾಲ ನಿಮಗ. ಏನು ಬೇಕಾಗತ್ತೆ ನಿಮಗೆ? ಗಟರದ ಹೇಸಿಗೂ ಸಾಲ ನಿಮಗೆ. ಅಂತ ಹೆಚ್ಚು ಇರ್ಬೇಕು ಹೋಗ್ಬೇಕು, ಸರ್ಕಾರ ಇರ್ಬೇಕು ಹೋಗ್ಬೇಕು. ಎಲ್ಲಕ್ಕೂ ಮೂಲ ರೈತ, ಮೂಲ ರೈತ. ಕೇಂದ್ರ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಎಲ್ಲಾ ರೈತರ ಬೇಡಿಕೆಗಳಿಗೆ ಬೆಂಬಲ ಕೂಡ ಕೊಟ್ಟಿದ್ದಾರೆ. ಖರೀದಿ ಮಾಡೋದು ನಿಮಗೆ ಅಂತ ಹಾಳಾಗೈತಿ, ನಿಮಗೆ ಅಂತ ಹಾಳಾಗೈತಿ. ಮಂತ್ರಿಗಳು ಇಲ್ಲಿ ಇಬ್ರು ಮಂತ್ರಿಗಳು, ಹೆಸರಿಗೆ ಇಬ್ರು ಮಂತ್ರಿಗಳು, ಮಹಾನ್ ಮಹಾನ್ ಮುತ್ಸದ್ದಿಗಳು. ಮೊನ್ನೆ ಇದ್ರ ಮ್ಯಾಗ ಭಾಷಣ ಮಾಡಿ ಶಿವಾನಂದ ಪಾಟೀಲ್ ಭಾಷಣ ಮಾಡಕತ್ತಿದ್ರು ಅವ್ರು. ಸರ್ಕಾರ ಕೇಳ್ತಾರೆ, ಸರ್ಕಾರ ಯಾರು, ನೀ ಯಾರು? ನೀವ್ಯಾಕಂದ್ರೆ ಯಾರು ಮಂತ್ರಿ ಬಿಟ್ಟು ಬರ್ರಿ, ಎಂ.ಬಿ. ಪಾಟೀಲ್ ನೀವಿಬ್ರು. ಸರ್ಕಾರ ಯಾರ? ಸರ್ಕಾರ ಯಾರು ಹೇಳ? ಸರ್ಕಾರ ಅಂದ್ರೆ ಮಂತ್ರಿಗಳು. ಮತ್ತೆ ಯಾರು ಹೇಳ್ಬೇಕು? ನೀವು ಮುಖ್ಯಮಂತ್ರಿ ಹೇಳ್ತಿರ್ತಾರೆ ಅಷ್ಟ. ನಿಮ್ಮನ್ನ ಜವಾಬ್ದಾರಿ ಐತಿಲ್ಲ APMC ಮಂತ್ರಿ ನೀವು. ಏನ್ ದಾರಿ ಆಗೈತೆ? ಆದ್ರೆ ಮಂತ್ರಿ ಬಿಟ್ಟವ್ರು ಹೇಳ್ರಿ ಮಂತ್ರಿಗಳಿಗೆ, ಮಂತ್ರಿ ಮಂಡಲ ಸಭೆ ಒಳಗೆ. ಬರೀ ಅವ ಮುಖ್ಯಮಂತ್ರಿ ಆಗ್ಬೇಕು, ಇವ್ ಮುಖ್ಯಮಂತ್ರಿ ಆಗ್ಬೇಕು, ಅಲ್ಲಿಗೆ ಮತ್ತೆ ಮಾಡಿ ಬರ. ನೀನು ಕೋಳಿ ತಿಂದು ಮುಗಿಸ್ಬಿಟ್ರೆ ಅದ್ರ ಕೋಳಿ ಮಾಡ್ರ ಮಾಡ್ಕೊಂಡು ಕೋಳಿ ಬಲಿ ಕೊಟ್ಟು ಮುಗಿಸ್ಬಿಟ್ಟು ಪಾಪ ಪ್ರಾಣಿ ಕೋಳಿ ಅಂತ ಮಾಡಿತ್ತು ಇವಾಗ. ಸಿದ್ದರಾಮಯ್ಯ ಅವರ, ಅದು ಸಿದ್ದರಾಮಯ್ಯ ಅವರು DK Shivakumar ಮನೆಯವ್ರ ಕೋಳಿ ನಮಗೆ ಆಗುತ್ತೆ ನಿಮಗೆ? ಬಹಳ ರುಚಿ ಐತೆ ಕೋಳಿ ಅದು. ಅದು ತಿನ್ರಿ ನೀವು, ಕೋಳಿ ಚಂದ ಮಾಡ್ತಾ ತಿನ್ರಿ. ಏನ್ ನಾಟಿ ಕೋಳಿ ಬೆಂಕಿ ಹಚ್ಚಿದ ಕೋಳಿ ಅಂತ ತಿನ್ರಿ ನೀವು. ಆದ್ರೆ ಒಂದು ರೈತರ ಕಂತ ನೋಡ್ರಿ, ಇದು ಬಾಳ ಹೇಳಕ್ ಆಗುದಿಲ್ಲ, ಬಾಳ ಹೇಳಕ್ ಆಗುದಿಲ್ಲ, ಬಾಳ ಟೈಮ್ ಆಗೈತಿ, ಬಾಳ ದಣದಿರಿ. ದಯವಿಟ್ಟು ನಿಮ್ಮ ಮಂತ್ರಿಗಳಿಗೆ, ಕಾಂಗ್ರೆಸ್ ಶಾಸಕರು ಹೇಳಕ್ ಬಯಸ್ತೀನಿ ನಾನು. ವಿರೋಧ ಪಕ್ಷ ಅಂತ ಹೋರಾಟ ಮಾಡ್ದ ನೀವೇನ್ ಮಾಡಕತ್ತೀರಿ? ನಾ ರೈತರ ಮುಂದೆ ಬರಕ್ ಆಗುದಿಲ್ಲ ನಿಮಗ. ಇಲ್ಲಿಗೆ ನಿಮ್ಗೆ ಇದ್ದಿಸ್ತೀರ ತಿಳ್ಕೋರಿ ಕಾಂಗ್ರೆಸ್. ಇದು ಇವತ್ತು ನಿಮ್ಗೆ ಕಾಂಗ್ರೆಸ್ ಗತಿ ಮುಖ್ಯ ಅಂತ ತಿಳ್ಕೋರಿ ನೀವು. ಇವತ್ತಿಂದ ಶುರು ಇದು ಚರಮಗೀತೆ, ರೈತರ ಚರಮಗೀತೆ ಶುರು ಆಯ್ತು ಇವತ್ತ. ಕಾಂಗ್ರೆಸ್ ಚರಮಗೀತೆ ಶುರು ಆಯ್ತು. ಹೀಗಾಗಿ ದಯವಿಟ್ಟು ಇವತ್ತು ನಮ್ಮ ನಾಯಕರು ಬಂದು ಗಾಲಿ ಜನ ರೆಡ್ಡಿ ಸಾಹೇಬ್ರು ಬಂದಾರ. ಅವ್ರು ಬಂದ್ರಂದ್ರ ಸುಖಾರ ತಿಳ್ಕೊಳ್ರಿ ಅದನ್ನ. ಅವ್ರು ಬಂದಾಗ ಬಿಜೆಪಿ ಸರ್ಕಾರ ಬಂದೈತಿ. ಅವಾಗ ನಾವು ಶಾಸಕ ಕಡಿಮೆ ಇದ್ದೇವೆ, 2 1 1 10 ಇದ್ದೇವೆ ನಾವು. 6 ಮಂದಿ ಕರ್ಕೊಂಬಂದು ಸರ್ಕಾರ ಮಾಡಿದ ಶ್ರೇಯಸ್ ಯಾರಿಗಂದ್ರ ಗಾಲಿ ಜನ ರೆಡ್ಡಿ ಸಾಹೇಬ್ ಸುಖಾಲಿಂದ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅವ್ರ ನೇತೃತ್ವದಲ್ಲಿ ಮುಂದೆ ಸರ್ಕಾರ ಬಂದೇ ಬರ್ತೈತಿ. 170 MLA hours ಬರ್ತಾ ಅಂತ ಹೇಳಕ್ ಬಯಸ್ತೀನಿ ನಾನು. ಬಹಳ ಮಾತಾಡಕ್ ಹೋಗುದಿಲ್ಲ ನಾನು. ಇವತ್ತು ಅವ್ರಿಗೆ ಹೆಚ್ಚು ಅವಕಾಶ ಕೊಡು ನಾವು.
ಅದಕ್ಕ ನೀವೆಲ್ಲ ಇಲ್ಲಿ ಭಾಗವಹಿಸಿರಿ. ನಾವ್ ಯಾಕಂದ್ರೆ ಟ್ರ್ಯಾಕ್ಟರ್ ಕೂತ್ ಬಂದೇವ್ ನಾವು, ದನು ನಿಮಗಾಗೈತಿ. ಇವ್ರಿಗೇನ್ ಬೇಡಪ್ಪ ಮಕ್ಳು ಮ್ಯಾಗ ಕೂತ್ ಅನ್ಸ್ಕೋಬೇಡ್ರಿ, ಅನ್ಸ್ಕೋಬೇಡ್ರಿ. ನಾವು ನಾಲ್ಕು ಡುಮಾರ್ಸ್ ಹಿಡಿದು ಕಾಲ್ ಮೇಲೆ ತಂದು ಬಿಜಾಪುರ, ಬಾಗೇವಾಡಿ, ಗೊಳಸಂಗಿ, ಕೊಲ್ಲಾರ ನಾಲ್ಕು ಡುಮಾರ್ಸ್ ಹಿಡಿದು ಬಿಟ್ಟರೆ 71 ವರ್ಷದ ರೂಪಾಯಿ ಬಿಟ್ಟಿಲ್ಲ. ಉಗುರು ಆದ್ರೆ ಹಿಡಿದು ನಾನು ಇವತ್ತಿನ ನಡೆಯಕ್ಕಾಗಿಲ್ಲ. ಇವತ್ತು ನಿಮಗೆಲ್ಲ ಧನ್ಯವಾದ ಹೇಳಿ, ಎಲ್ಲ ಭಾಗ ಧನ್ಯವಾದ ಹೇಳಿ ನಿಮಗೆಲ್ಲ ವಂದನೆ ಹೇಳಿ ಬಯಸ್ತೀನಿ. ಮತ್ತು ಸರ್ಕಾರ ಬೇಗನೆ ಇದನ್ನು ಮಾಡ್ಬೇಕು, ಖರೀದಿ ಕೇಂದ್ರ ಶುರು ಆಗ್ಬೇಕು. ಆಗದೆ ಹೋದ್ರೆ ಈ ಹೋರಾಟ ಬೇರೆ ಬೇರೆ ರೂಪದಲ್ಲಿ ನಡಾಳಿ ಸಾಹೇಬ್ ತಗೋತಾರ. ಅದು ನಾವೆಲ್ಲ ಭಾಗವಹಿಸುವಂತಕ್ಕಂಥ ಮಾತು ಹೇಳಿ ನಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಯಸ್ತೇನೆ. ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾ ಗೌರವಯುತವಾಗಿ ಕೇಳಲಿಕ್ಕೆ ಬಯಸ್ತೇನೆ. 3 ತಿಂಗಳಿಂದ ನಾವು ಹೋರಾಟ ಮಾಡಿದ್ದೇವೆ ಅಲ್ವಾ? 3 ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ. ತೊಗರಿ ಎತ್ತಿಗೆ ಮಠ ಬೆಳೆದೈತಿ, ಅದು ಗೊಡ್ಡೆ ಮ್ಯಾಗೈತಿ, ಹೌದಲ್ಲ? ಗೊಡ್ಡೆ ಮ್ಯಾದಂಗ ಇರ್ತಾರಲ್ಲ, ಅದಕ್ಕೆ ಹಾಲು ಇರಂಗಿಲ್ಲ. ಹಂಗ ತೊಗರಿ ಗಿಡ ಎತ್ತಗೈ ಮಠ ಬೆಳೆದೈತಿ, ಕಾಳು ಮಾತ್ರ ಬರೀ 20% ಆಗೈತಿ. ಕಾಳು ತೆಗೆದ್ ನೋಡಿದ್ರೆ ಎಲ್ಲಾ ಕರಿ ಕಾಳು ಅದಾವು. ಅದಕ್ಕೆ ಈ ಸರ್ಕಾರದ ಮಂತ್ರಿಗಳು, ಕೃಷಿ ಮಂತ್ರಿ, ನೀರಾವರಿ ಮಂತ್ರಿ, ಆಮೇಲೆ ಸಣ್ಣ ನೀರಾವರಿ ಮಂತ್ರಿ, ಪಶುಸಂಗೋಪನಾ ಮಂತ್ರಿ, 8 ಜನ ತೋಟಗಾರಿಕೆ ಮಂತ್ರಿ, 8 ಜನ ಮಂತ್ರಿಗಳದಾರ. ಬದುಕ್ಯಾರೋ ಇಲ್ವೋ ಗೊತ್ತಿಲ್ಲ. ನಾನು ಈ ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೇನೆ, ರೈತರ ಪರವಾಗಿ ಭಾರತೀಯ ಜನತಾ ಪಕ್ಷ ಒಂದೇ ಒಂದು ಸವಾಲು ಈ ಸರ್ಕಾರಕ್ಕಿರೋದು. 9 ಜನ ರೈತ ಪರ ಇಲಾಖೆಯನ್ನ ನಿರ್ವಹಿಸಿರ್ತಕ್ಕಂಥ ಸಚಿವರುಗಳಿದ್ದೀರಲ್ಲಪ್ಪ, ನೀವು ಇದ್ದೀರೋ ಇಲ್ವಾ? ಈ ಕರ್ನಾಟಕದಲ್ಲಿ ಬದುಕಿದಿರೋ ಇಲ್ವೋ? 1.5-2 ತಿಂಗಳಿಂದ ರೈತರು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ರೆ ಒಂದೇ ಒಂದು ಜಿಲ್ಲೆಗೆ ಒಬ್ಬ ಮಂತ್ರಿನೂ ಬಂದಿಲ್ಲ. ಅದಕ್ಕೆ ನಮ್ಮ ಮೊದಲೇ ಬೇಡಿಕೆ ಏನಪ್ಪಾ ಅಂದ್ರೆ, ಈ ಸರ್ಕಾರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ರೈತರ ಖಾತೆಗಳನ್ನ ನಿರ್ವಹಿಸುತ್ತಿರುವ 9 ಜನ ಮಂತ್ರಿಗಳನ್ನ ಹುಡುಕಿ ಕೊಡಿ, ಹುಡುಕಿ ಕೊಡಿ. ಹೌದಾ ಅಲ್ವಾ? ಎಲ್ಲಿದ್ದೀರಪ್ಪ, ಬದುಕಿದ್ದೀರಾ, ಬಂದ್ರು, ರೈತರು ಸಾಯ್ತಾ ಇದ್ದಾರೆ ಅಂತ ಹೇಳಿ. ಈ ಸರ್ಕಾರ ಬಂದ ಮೇಲೆ 2400 ಆತ್ಮಹತ್ಯೆಗಳಾಗಿದೆ, ಆದ್ರೆ ಸರ್ಕಾರ ಕ್ಯಾರೆ ಅಂತಿಲ್ಲ. 38 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ನಾಶ ಆಯಿತು, ಸರ್ಕಾರ ಕ್ಯಾರೆ ಅಂತಿಲ್ಲ. ಪರಿಹಾರ ಎಷ್ಟು ಬಂದೈತ್ರಪ್ಪ? 2000, 4000, 3000. ಏನು ಭಿಕ್ಷೆ ಕೊಡ್ತೀರಾ? ಇದೇನು ಭಿಕ್ಷುಕರ ಸರ್ಕಾರನ ಇದು? ಈ ನಾಡಿನ 6.5 ಕೋಟಿಗೆ ಅನ್ನ ಹಾಕ್ತಿರ್ತಕ್ಕಂಥ ರೈತ ಸಂಕಷ್ಟದಲ್ಲಿದ್ದಾಗ ಸನ್ಮಾನ್ಯ ಯಡಿಯೂರಪ್ಪನವರು, ನಮ್ ಸರ್ಕಾರ ಇತ್ತು ಅವಾಗ ನಮ್ ಬಜೆಟ್ ಎಷ್ಟಿತ್ತು ಗೊತ್ತೇನು? 2019ರಾಗ ಬರೀ 2,34,000 ಕೋಟಿ.
ಬಜೆಟ್ ಇದ್ದಿದ್ದು ಅಷ್ಟೇ. ಆದ್ರೆ ನಮ್ಮ ಯಡಿಯೂರಪ್ಪನವ್ರು ಏನ್ ಮಾಡಿದ್ರು ಗೊತ್ತೇನು? ಕೇಂದ್ರ ಸರ್ಕಾರ NDRF SDRF ಅಂತ ಏನ್ ಕೊಡ್ತಾರ ಕೊಡ್ಲಿ, ನಾನು 24 ಗಂಟೆ ಒಳಗೆ ನಮ್ಮ ರೈತರಿಗೆ 1 ಹೆಕ್ಟರ್ಗೆ 10,000 ರೂಪಾಯಿಗಳನ್ನ ನೇರವಾಗಿ ರೈತರಿಗೆ ಖಾತೆಗೆ ಹಾಕ್ತೀನಿ ಅಂತೇಳಿ 20,000 ಕೋಟಿ ರಾಜ್ಯದ ರೈತರಿಗೆ ಪರಿಹಾರ ಕೊಟ್ಟಂತ ಪುಣ್ಯಾತ್ಮ BS ಯಡಿಯೂರಪ್ಪನವರು. ಈಗ ಎಷ್ಟೈತಪ್ಪ ಸಿದ್ದರಾಮಯ್ಯನವ್ರ ಸರ್ಕಾರದ ಬಜೆಟ್? 4,17,000 ಕೋಟಿ. ಹಂಗಂದ್ರೆ ನಮ್ ಪರಿಹಾರ ಎಷ್ಟು ಕೊಡ್ಬೇಕ್ರಿ? ಡಬಲ್ ಕೊಡ್ಬೇಕು ಬೇಡವಾ? ಎಕರೆಗೆ 20,000 ಕೊಡ್ಬೇಕು ಬೇಡವಾ? ನ್ಯಾಯ ಆಯ್ತೋ ಇಲ್ವಾ? ನಾವು 10,000 ಕೊಟ್ಟಿವಪ್ಪ. ಅವಾಗ ಬಜೆಟ್ ಎಷ್ಟಿತ್ತು? 2,34,000 ಕೋಟಿ. ಈಗ 4,17,000 ಕೋಟಿ ಐತಿ. ಅಂದ್ರೆ ಡಬಲ್ ಕೊಡ್ಬೇಕು ಬೇಡವಾ? ಅನ್ನ ಹಾಕೋ ರೈತನ ಬಾಯಿಗೆ ಮಣ್ಣು ಹಾಕ್ತೀರೇನಪ್ಪ? ಇದನ್ನ ಕೇಳ್ತಕ್ಕಂಥ ಹೋರಾಟ ಇದು. ಎರಡನೇದ್ದು, ನಮ್ಮ ಎಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆ. ಮೋದಿಯವರು ಬೆಂಬಲ ಬೆಲೆ ಕೊಟ್ಟವ್ರೆ, ತೊಗರಿಗೆ 8,000 ಕೊಟ್ಟವ್ರೆ, ಹತ್ತಿಗೆ 8,200 ರೂಪಾಯಿ ಕೊಟ್ಟವ್ರೆ, ಮೆಕ್ಕೆಜೋಳಕ್ಕೆ 2,400 ರೂಪಾಯಿ ಕೊಟ್ಟವ್ರೆ. ಕೇಂದ್ರ ಸರ್ಕಾರ ದುಡ್ಡು ಕೊಡಕ್ ತಯಾರಾಗೈತಿ. ಖರೀದಿ ಕೇಂದ್ರ ತೆಗ್ಯಾಕ ನಿಮ್ಮ ಅಪ್ಪನ ಗಂಟೆ ಏನು ಹೋಗೈತೆ? ಖರೀದಿ ಕೇಂದ್ರ ತೆಗೀರು ಮಾರಾಯ, ಪಂಚಾಯತಿಗೊಂದು ತೆಗೀರಿ, ನಮ್ಮ ಸೊಸೈಟಿಗೊಂದು ತೆಗೀರಿ, ನಮ್ಮ ರೈತ ಬೆಳೆದಿರ್ತಕ್ಕಂಥ ಬೆಳೆಗಳನ್ನ ಖರೀದಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಆದೇಶ ಮಾಡಿದ್ರು ಕೂಡ ಈ ಸರ್ಕಾರ ಕಣ್ಣು ಮುಚ್ಕೊಂಡು ಕುಂತಿದೆ. ಅದಕ್ಕೋಸ್ಕರ ಈ ಹೋರಾಟ. ಜೊತೆಗೆ ಈ ರಾಜ್ಯದ ಎಲ್ಲ ನೀರಾವರಿ ಯೋಜನೆಗಳು ಸ್ಥಗಿತ ಆಗಿಬಿಟ್ಟಾವು. ಒಂದೇ ಒಂದು ಕೆರೆ ತುಂಬ್ತಾ ಇಲ್ಲ, ಒಂದು ಎಕರೆ ಭೂಮಿಗೆ ಪರಿಹಾರ ಕೊಡ್ತಾ ಇಲ್ಲ, ರೈತರ ಕಷ್ಟಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ರಾಜಿಯವರ ಆದೇಶದ ಮೇರೆಗೆ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷನಾದ ನಾನು ಇವತ್ತು ಜಿಲ್ಲೆಯ ಮತ್ತು ಇಡೀ ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟ ಇನ್ನು ಮುಂದೆ ಸಾಂಕೇತಿಕವಾಗಿರಲ್ಲ, ಏನಿರುತ್ತೆ? ಸಂಘರ್ಷದ ಹೋರಾಟ. ಎಲ್ಲಿವರೆಗೆ ಕಾಂಗ್ರೆಸ್ ಪಕ್ಷವನ್ನ ಕಿತ್ತೊಯ್ಯೋದಿಲ್ಲ ಅಲ್ಲಿವರೆಗೆ ಸಂಘರ್ಷದ ಹೋರಾಟವನ್ನ ಈ ರಾಜ್ಯದಲ್ಲಿ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚಿಗೆ ಮಾತಾಡದೇನೆ. ಇವತ್ತೇನು ನಮ್ಮ ನಾಯಕರಾಗಿ ಬಂದಿರತಕ್ಕಂಥ ಜನಾರ್ದನ್ ರೆಡ್ಡಿ ಅವರು, ನಮ್ಮ ಪಕ್ಷದ ನಾಯಕರುಗಳು ಎರಡೆರಡು ಮಾತುಗಳನ್ನು ಮಾತನಾಡ್ತಾರೆ. ಸಮಯ ಬಹಳ ಆಗಿದೆ, ನನಗೆ ಗೊತ್ತು, ನಿಜವಾಗ್ಲೂ ಹೇಳ್ತೇನೆ. ಇವತ್ತು ನಿಮ್ಗೆಲ್ಲರೂ ಕೂಡ ನಾನು ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ರು ಕೂಡ ನಿಮ್ಮ ಈ ಒಂದು ಹೋರಾಟಕ್ಕೆ ಬೆಲೆ ಕೊಟ್ಟಂತಾಗ್ತದೆ. ಅಷ್ಟು ದೊಡ್ಡ ಮಟ್ಟದ ಹೋರಾಟ. ಬಹಳ ಜನ ಅಂತಿದ್ರು ರೈತರು ಇಷ್ಟು 4.5 ಕಿಲೋಮೀಟರ್ ನಡೀತಾರೆ ಅಂತ ಹೇಳಿ. ನಾನು ಒಂದ್ ಮಾತು ಹೇಳ್ತೇನೆ ಜಿಲ್ಲಾಧಿಕಾರಿಗಳಿಗೆ, ಕೂಡ್ಲೆ ನೀವೇನು ತೊಗರಿ ಬೆಳೆ ಬಂದೈತೆ ಅಲ್ಲಿ ನೋಡ್ರಿ, ತೊಗರಿ ಅದ್ರೊಳಗೆ 10% ಕಾಯಿ ಆಗೈತಿ. DC ಸಾಹೇಬ್ರ ನೀವು ಬರ್ರಿ ನಮ್ ಜೊತೆಗೆ, AC ಅವರು, ಕೃಷಿ ಅಧಿಕಾರಿಗಳು, ಮಂತ್ರಿಗಳು, ನೀವೇನು ಕಾಂಗ್ರೆಸ್ಸಿನ ಶಾಸಕರು ಹೇಳಿದ್ರೆ ಹೊಲಗಳ ಬರ್ರಿ, ರಾಶಿ ಮಾಡೋಣ. ಒಂದ್ ಎಕರೆದಾಗ 2ರಿಂದ 3 ಕ್ವಿಂಟಲ್ಗಿಂತ ಜಾಸ್ತಿ ಬರುವುದಿಲ್ಲ. ಹೌದು ಅಲ್ಲ ಹೇಳಿ ನೀವು?
ಉಳ್ಳಾಗಡ್ಡಿ ಕೊಳತು ಹೋತು, ನಾರಾಕತ್ತೈತಿ, ಕೇಳಕ್ ಯಾರಿಲ್ಲ. ಮೆಕ್ಕೆಜೋಳ ಇವತ್ತು ಬರೀ 1600 ರೂಪಾಯಿಗಿದೆ. ಅದಕ್ಕೆ ದಯಮಾಡಿ ನೀವೆಲ್ಲರೂ ಕೂಡ ಎಚ್ಚೆತ್ಕೊಂಡು ಬನ್ನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಈ ಹೋರಾಟದ ನೇತೃತ್ವ ವಹಿಸಿರ್ತಕ್ಕಂಥ ಜನಾರ್ದನ ರೆಡ್ಡಿ ಅಣ್ಣವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡ.
ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಹತ್ತಿ ಬೆಳೀತಾರೆ. ಹತ್ತಿ ಬೆಳೆ ಕೂಡ ಸಂಪೂರ್ಣ ನಾಶ ಆದರೂ ಉಳಿದಿರುವಂತ ಹತ್ತಿ ಇವತ್ತು CCI ಖರೀದಿ ಮಾಡಕ್ಕೆ ತಯಾರಿಲ್ಲ. ಅವ್ರು ಏನಾದ್ರು ಅಪ್ಲೋಡ್ ಮಾಡ್ಬೇಕಂತ ನಮ್ಗೆ ಟೈಮ್ ಕೊಡಲ್ಲ ಅಪ್ಲೋಡ್ ಮಾಡೋಕ್ಕೆ. ತಾಂತ್ರಿಕದಲ್ಲಿ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಕೊಡಲ್ಲ. ಅದಕ್ಕಾಗಿ ಇವತ್ತು ನಾವು ನೆರೆ ಗುಲ್ಬರ್ಗ ಕಳಿಸ್ಬೇಕಾದ್ರೆ ಗುಲ್ಬರ್ಗದವರು ತಗೋತಾ ಇಲ್ಲ, ಜಿಲ್ಲಾ ಬಂದಿ ಮಾಡಿದ್ದಾರೆ ಖರೀದಿಗೆ, ಹತ್ತಿ ಖರೀದಿ ಜಿಲ್ಲಾ ಬಂದಿ ಮಾಡಿದ್ದಾರೆ. ಇವೆಲ್ಲವರು ಸಮಗ್ರವಾಗಿ ಇವತ್ತು ರಾಜ್ಯ ಸರ್ಕಾರಗಳೇ ಜಿಲ್ಲಾಧಿಕಾರಿಗಳು ಇವತ್ತು ಹತ್ತಿ ಬೆಳೆ ಖರೀದಿ ಇರ್ಬೋದು, ಉಳ್ಳಾಗಡ್ಡಿ ಖರೀದಿ ಕೇಂದ್ರ ಇರ್ಬೋದು, ಅದ್ರ ಜೊತೆಗೆ ಮೆಕ್ಕೆಜೋಳ ಖರೀದಿ ಕೇಂದ್ರ ಇರ್ಬೋದು, ಇವೆಲ್ಲವನ್ನು ತೊಗರಿ ಬೆಳೆ ಕೇಂದ್ರ ಅತಿ ಶೀಘ್ರದಲ್ಲಿ ತೆಗೆದು ರೈತರ ಸಂಕಷ್ಟಕ್ಕೆ ಪರಿಹಾರ ಕೊಡುವಂತ ಕೆಲಸ ಈ ಸರ್ಕಾರ ಮಾಡಬೇಕು. ಮಾಡಲಿಲ್ಲ ಅಂದ್ರೆ ನಾವು ಸಂಘರ್ಷದ ಹಾದಿ ಹಿಡಿತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
3300 ಅನೌನ್ಸ್ ಮಾಡಿದೆ. ಆದ್ರೆ ಮುಖ್ಯವಾಗಿ ವಿಜಯಪುರ ಸಮಸ್ಯೆ ಅದ ಒಂದು ಏನಂದ್ರ ದ್ರಾಕ್ಷಿ ಬೆಳೆಗಾರರು ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ಟಿದ್ರು ಕೂಡ ಕಳೆದ 5-6 ತಿಂಗಳಿಂದ ಇನ್ಶೂರೆನ್ಸ್ ಅನ್ನ ಹಣವನ್ನು ಬಿಡುಗಡೆ ಮಾಡಬೇಕ ಸರ್ಕಾರ. ಇವತ್ತು ಕೇಂದ್ರದ ಯೋಜನೆ ಆಗಿದ್ರಿಂದ ನರೇಂದ್ರ ಮೋದಿ ಹೆಸರು ಬರ್ತಕ್ಕಂಥ ಅದು 4 ತಿಂಗಳಿಂದ ಅದು ತಡೆ ಹಿಡಿದಿತ್ತು. ದುರ್ದೈವ ಅಂದ್ರೆ ಕಾಂಗ್ರೆಸ್ ಸರ್ಕಾರದ್ದು ಆ ಹೋರಾಟಕ್ಕೆ ಬರ್ತಕ್ಕಂಥ DC office ಮುಂದೆ, ಆ ಹಾರ್ಟಿಕಲ್ಚರ್ ಆಫೀಸ್ ಯಾರು ಬರ್ತಿದ್ರ ಅಂತ ನೋಡಿ ನಾನು. ನಾವಂತೂ ವಿರೋಧ ಪಕ್ಷ ಬಿಜೆಪಿ ಹೋಗ್ಲೇಬೇಕು ಹೋಗ್ತಿದ್ವಿ ನಾವು. ಆದ್ರೆ ಉಸ್ತುವಾರಿ MB Patil ಮಂತ್ರಿ ಇಲ್ಲಿ ಅವ್ರ ಪಟ್ಟ ಶಿಷ್ಯರಲ್ಲಿ ಬಂದು ಕೊಟ್ಟಿರ್ತಕ್ಕಂಥ ಆಗ್ತಕ್ಕಂಥ ಒಂದು ಸನ್ನಿವೇಶ ಕೂಡ ನೋಡಿದ್ವಿ ನಾವು. ಇವತ್ತು ಯಾವಾಗ ನಾವು ಭಾರತೀಯ ಜನತಾ ಪಕ್ಷ ದ್ರಾಕ್ಷಿ ಬೆಳೆಗಾರರಿಗೆ ವಿಮೆ ಲೇಟ್ ಆಕೈತಿ ಅವಾಗ ಹೋರಾಟವನ್ನು ಹಮ್ಮಿಕೊಂಡಿವು. ಅವಾಗ ಅವ್ರು ಅವಾಗ ಜಾಗೃತರಾದ್ರು. ನಮ್ಮ ಹೋರಾಟ 2ನೇ ತಾರೀಕು ಮಾಡ್ಬೇಕಾಗಿತ್ತು. ಜನಾರ್ದನ್ ರೆಡ್ಡಿ ಸಾಹೇಬ್ ಬರ್ತಾರ, ನಡವಳ್ಳಿ ಅವ್ರು ಸೀರಿಯಸ್ ಆಗಿ ಸ್ಟ್ರೈಕ್ ಹೋರಾಟ ತಗೋತಾರ ಗೊತ್ತಾದ ತಕ್ಷಣ ಇವ್ರು ಕೂಡಲೇ ಈಗ ದ್ರಾಕ್ಷಿ ಬೆಳೆಗಾರ ಬಿಜಾಪುರದಲ್ಲಿ ವಿಮೆ ಕಂತನ್ನು ಬಿಡುಗಡೆ ಎಷ್ಟು ಬಿಡುಗಡೆ ಮಾಡ್ಯಾರು? ಊರಿಗೆ 60 ಅಂದ್ರೆ 30 ಮಂದಿಗೆ ಅಂದ್ರೆ ಮಂದಿಗೆ ಸುಮ್ಮನೆ ಬಿಡುಗಡೆ ಮಾಡುವ ಅಂತೇಳಿ ಸಂಭಾಷಣೆ ಮಾಡ್ಯಾರ. ಕೂಡಲೇ ಬಿಜಾಪುರ ಮುಖ್ಯ ಸಮಸ್ಯೆ ಅಂದ್ರ ಈ ದ್ರಾಕ್ಷಿ ಬೆಳೆಗಾರ ವಿಮೆಯನ್ನ ಕೂಡಲೇ ಬಿಡಬೇಕು. ಇವತ್ತು ಬಿಜಾಪುರದಲ್ಲಿ ಕೂಡ ಈ ರೈತರ ಹೋರಾಟ ನಡಹಳ್ಳಿ ಅವರೇ ರಾಜ್ಯಾಧ್ಯಕ್ಷರಿಂದ ಇದು ಹಿಸ್ಟ್ರಿ ಕ್ರಿಯೇಟ್ ಆಗೈತೆ ಬಿಜಾಪುರದಲ್ಲಿ. ಇಂಥವ್ರ ಟನ್ನನ್ಸಿ ಮಾಡಿ ಬಿಜಾಪುರದಲ್ಲಿ ಯಾವಾಗ ಆಗಿದ್ದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿ ನಮ್ಮ ವಿಶೇಷವಾದಂತ ಹೊಸದಾಗಿ ಇವತ್ತು ನಮ್ಮ ರೈತ ಮೋರ್ಚಾ ಬಿಜಾಪುರ ಅಧ್ಯಕ್ಷರಾದಂತ ಬಾಲರಾಜ್ ರೆಡ್ಡಿ ಅವರು ಕೂಡ ಇದಕ್ಕೆ ಬಹಳ ಹೋರಾಟ ಮಾಡಿದ್ರು ಅಂತ ಹೇಳಿದ್ರು. ತಪ್ಪಾಗ್ಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ನಾ ಯಾರು ಹೆಸರು ತಗೊಂಡಿಲ್ಲ. ಎಲ್ಲ ನಾಯಕರಿಗೆ ನಮಸ್ಕರಿಸಿ ನಾನು ಮುಂದೆ ಅವಕಾಶ ಕೊಡ್ತೇನೆ.
ದುಸ್ಥಿತಿಗೆ ಬಂದಿದೀವಿ ಅನ್ನುವಂಥದ್ದು ನಾವು ಇವತ್ತು ವಿಚಾರ ಮಾಡಬೇಕಾಗಿದೆ. ನೋಡ್ರಿ, ಕಬ್ಬಿನ ಬೆಳೆ ಸಹ ಎಷ್ಟು ಇವತ್ತು ನಾವು ಕಬ್ಬಿನ ಬೆಳೆಗೆ ಎಷ್ಟು ಹೋರಾಟ ಮಾಡಿದ್ರು, ಕಡೆಗೆ ನಮ್ಮ ರಾಜ್ಯದ ಅಧ್ಯಕ್ಷರು ಬಂದ ತಕ್ಷಣ ಏನದ ಸರ್ಕಾರ ಎಚ್ಚೆತ್ತು ಕೊಡ್ತೀವತ್ತ. ಆ ಒಂದು ಹೋರಾಟದಲ್ಲಿ ಏನದ ನಮ್ಮ ನಾಯಕರಿಗೆ ಅಂತ ಒಂದು ಬೆಲೆ ಕೊಡಿಸುವಂತ 3300 ಬೆಲೆ ಕೊಡಿಸುವಂತದ್ದು ಏನದ ನಮ್ಮ ರಾಜ್ಯ ನಾಯಕರು ಮಾಡ್ಯಾರ ಅನ್ನುವಂಥದ್ದು ಬಹಳ ಹೆಮ್ಮೆಯಿಂದ ಇವತ್ತು ಹೇಳ್ಬೇಕಾಗ್ತದ. ಇಂಥ ಸರ್ಕಾರ ಇವತ್ತು ನೋಡಿ ಎಲ್ಲ ಬೆಳೆ ಹಾಳಾಗ್ಯಾವ, ತೊಗರಿ ಬೆಳೆ ಹಾಳಾಗ್ಯಾವ, ಹತ್ತಿ ಬೆಳೆ ಹಾಳಾಗ್ಯಾವ, ಕಬ್ಬನು ಅಲ್ಲೇ ಏನದ ಕೆಲವೊಂದು ಅಟ್ಟೆ ಹಿಂದಿನ ಏನದ ಏನು ಹಿಂದ್ಗಡೆ ಬಿತ್ತದ ಏನದ ಅದು ಅಲ್ಲೇ ಅಲ್ಲೇ ಕೂತು ಬಿಟ್ಟವ. ಇವತ್ತ ಹತ್ತಿ, ಶೇಂಗಾ, ತೊಗರಿ ಇನ್ನಿತರ ಬೆಳೆಗಳು ಏನದ ಇವತ್ತು ನಾವು ಮೆಕ್ಕೆಜೋಳನು ನೀರಾಗ ನಿಂತು ಬಿಟ್ಟವ, ಉಳ್ಳಾಗಡ್ಡಿ ಏನದ ಹರಿಬಿಟ್ಟಿವೆಲ್ಲ. ಇಂಥ ಪರಿಸ್ಥಿತಿ ಒಳಗೆ ರೈತರ ಬಗ್ಗೆ ನೋಡ್ಲಪ್ಪ ಅಂತಂದ್ರೆ ನಿಮ್ಗೆ ಎಷ್ಟು ಏನದ ಕಳಕಳಿ ಹತ್ತದ ಅನ್ನುವಂಥದ್ದು ಏನದ ನಿಮ್ಗೆಲ್ಲ ನೋಡ್ಬೇಕಾಗಿದೆ ಇವತ್ತಿನ ದಿವಸ. ಆದ್ರೆ ನಾನು ಒಂದು ವಿನಂತಿ ಮಾಡ್ಕೋತೀನಿ, ರೈತರ ಬೆನ್ನೆಲುಬೇ ರೈತ. ಇವತ್ತು ನೀವು ಎಲ್ಲರೂ ಎಚ್ಚೆತ್ಕೊಳ್ಬೇಕು. ರೈತರು ಇರ್ಲಿಲ್ಲಪ್ಪ ಅಂತಂದ್ರೆ ನೀವು ಯಾರು ಏನದ ವ್ಯಾಪಾರಸ್ಥರು ಏನದ ನಮ್ಮ ಮನೆಯೊಳಗೆ ಕೈ ಕಟ್ಕೊಂಡಿರ್ಬೇಕಾಗ್ತದ. ಆದ್ರೆ ನಿಮ್ಮಲ್ಲಿ ದಯವಿಟ್ಟು ನಾನು ಕೇಳ್ಕೊತೀನಿ, ಇವತ್ತು ನೀವೆಲ್ಲ ರೈತರ ಪರವಾಗಿ ಬೆಂಬಲವಾಗಿ ನಿಂತು ಏನದ ಇಂತಹ ಸರ್ಕಾರ ಕೆಟ್ಟ ಸರ್ಕಾರ ಏನದ ಅವರಿಗೆ ನೀವು ಏನದ ಒಂದು ಶಿಕ್ಷೆ ಕೊಡ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ.
ಈ ಹೋರಾಟದಲ್ಲಿ ಈಗಾಗಲೇ ನಮ್ಮ ನಡಹಳ್ಳಿಯವರು ಬಹಳ ಮಾರ್ಮಿಕವಾಗಿ ಮಾತನಾಡಿದರು. ಈ ಕಾಂಗ್ರೆಸ್ ಸರ್ಕಾರ 2.5 ವರ್ಷದಲ್ಲಿ ಏನ್ ಮಾಡಿದೆ ಅನ್ನೋದನ್ನ ನಾವೆಲ್ಲ ಆತ್ಮಲೋಕನ ಮಾಡ್ಕೋಬೇಕಾಗ್ಯದ. ಪ್ರತಿಯೊಂದು ಸಮಾಜದಲ್ಲಿ, ಪ್ರತಿಯೊಂದು ಯುವಕರಲ್ಲಿ, ಹೆಣ್ಣು ಮಕ್ಕಳಲ್ಲಿ ನಿಮ್ಮೆಲ್ಲರಿಗೂ ನಾನು ವಿನಂತಿ ಮಾಡ್ಕೋತೀನಿ. ಈ 2.5 ವರ್ಷದಲ್ಲಿ 5 ಫ್ರೀ ಬಿಕ್ಕಿ ಬಾಟೆಯನ್ನು ಕೊಟ್ಟು ಇವತ್ತು ಸರ್ಕಾರದ ರಚನೆಯನ್ನು ಮಾಡಿ ಇವತ್ತು ಯಾರಿಗೂ ಕೂಡ ಒಂದು ಕಣ್ಣೀರು, ರೈತನ ಕಣ್ಣೀರು ಒರೆಸ್ತಕ್ಕಂಥ ಮಾಡಲಾರದ ಕೆಲಸ ಯಾವ್ದಾದ್ರು ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆದ್ರೆ ಇವತ್ತು ಉಳ್ಳಾಗಡ್ಡಿ ಇರ್ಬೋದು, ತೊಗರಿ ಇರ್ಬೋದು, ಇವತ್ತು ಅನೇಕ ಇವತ್ತು ಮೆಕ್ಕೆಜೋಳ ಇರ್ಬೋದು, ಇವತ್ತು ಕೇಂದ್ರದಲ್ಲಿ ಇವತ್ತು ಸರ್ಕಾರದಲ್ಲಿ ಇರ್ತಕ್ಕಂಥ ಮಂತ್ರಿಗಳು ಏನ್ ಮಾಡಿಲ್ಲ ಅನ್ನೋದನ್ನ ನಾವೆಲ್ಲ ಕೇಳಬೇಕಾಗಿದೆ. ಇವತ್ತು ನೀವು ಎಲ್ಲರೂ ಸುಮ್ಮನೆ ಯಾವ ಮಂತ್ರಿ ಬರೋಣ ನೀವು ಹೋಗಿ ಅವ್ರ ಜೋಡಿ ಕುತ್ಕೊಂಡು ಫೋಟೋ ತಕೊಂಡು ಹೋಗೋದು ಮಾಡೋದು ಬೇಡ. ಇವತ್ತು ನಮ್ಮ ರೈತರ ಕಣ್ಣೀರು, ಇವತ್ತು ಮಳೆ ಬಂತು, ಎಷ್ಟು ಬೆಳೆ ಹಾನಿ ಆಯ್ತು. ಇವತ್ತು 76 ದಿವಸ ಧರಣಿ ಸತ್ಯಾಗ್ರಹ ಕೊಟ್ಟಂತ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ಅವ್ರಿಗೆ ಕೂಡ ಕರೆದು ಅವರಿಗೆ ಅವಮಾನ ಮಾಡಿ ಕಳಿಸೋದು. ಅದ್ರ ಜೊತೆಯಲ್ಲಿ ಇವತ್ತು ರೈತರು ಪ್ರತಿಯೊಂದು ಬೆಳೆ ಕಳ್ಕೊಂಡು ಬೀದಿಗಿಳಿತಕ್ಕಂಥ ಪರಿಸ್ಥಿತಿ ಉದ್ಭವ ಆಯ್ತು. ಇಷ್ಟೆಲ್ಲ ಆದ್ರೂ ಕೂಡ ನಾವು ಸುಮ್ಮನೆ ಕೂತ್ರೆ ಇವತ್ತು ನಮ್ಮ ಮುಂದಿನ ದಿನಮಾನಗಳಲ್ಲಿ ನಮ್ಮ ರೈತರಿಗೆ ಕಣ್ಣೀರು ಒರೆಸ್ತಕ್ಕಂಥ ಪುಣ್ಯಾತ್ಮರು ಯಾರೂ ಇಲ್ಲ. ಅದ್ರ ಮುಂದೆ ಯಾರಾದ್ರೂ ಬರ್ಬೇಕಾದ್ರೆ ಸನ್ಮಾನ್ಯ BS ಯಡಿಯೂರಪ್ಪನವ್ರು ಬರ್ಬೇಕು, ಮತ್ತೆ ಮುಂದೆ ಬರ್ತಕ್ಕಂಥ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಬರ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಯಾಕಂದ್ರೆ ನಾವು ಬಹಳ ಮಾತನಾಡ್ಬೇಕಾಗ್ಯದ, ಆದ್ರೆ ಮಾತಾಡೋ ಸಂದರ್ಭ ಅಲ್ಲ. ಯಾಕಂದ್ರೆ ನೀವು 4.5 ಕಿಲೋಮೀಟರ್ ನೀವು ನಡ್ಕೋತ ಬಂದಿರಿ. ಇದೇ ಹೇಳಿದ್ರಲ್ಲ ಎಸ್ ಕೆ ಬೆಳ್ಳೂರು, ನಾವೆಲ್ಲ ಟ್ರ್ಯಾಕ್ಟರ್ ನಿಂತು ಬಂದೀವಿ, ನೀವು ನಡ್ಕೋತ ಬಂದಿರಿ, ಮಕ್ಳು ಮ್ಯಾಗ ನಿಂತು ಮಾತಾಡ್ತಾರ ಅಂತ ನೀವು ಬೈಬಾರ್ದು.
ಆದ್ರೆ ಇವತ್ತು ಈ ಹೋರಾಟ ಏನು ಶುರು ಆಗಿದೆ, ಇವತ್ತು ಎಸ್ ಪಾಟೀಲ್ ನಡಹಳ್ಳಿಯವರ ನೇತೃತ್ವದಲ್ಲಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರು ಇವತ್ತು ವಿಜೇಂದ್ರ ಅವರ ಆದೇಶದ ಮೇರೆಗೆ ಇವತ್ತು ಜನಾರ್ದನ್ ರೆಡ್ಡಿ ಸಾಹೇಬರ ನೇತೃತ್ವದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತೇನು ನಾವು ಹೋರಾಟವನ್ನು ಹಮ್ಮಿಕೊಂಡಿದೀವಿ, ಈ ಹೋರಾಟ ಇಲ್ಲಿಗೆ ನಿಲ್ಲಂಗಿಲ್ಲ. ಈ ಹೋರಾಟ ಪ್ರತಿಯೊಂದರ ಅಕೌಂಟಿಗೆ ಬಂದು ದುಡ್ಡು ತಲುಪುವವರೆಗೆ ನಾವು ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೇನೆ. ಆ ದಿಶೆಯಲ್ಲಿ ಇವತ್ತು ಹೋರಾಟದಲ್ಲಿ ಪಾಲ್ಗೊಂಡು ಇವತ್ತು ಇಲ್ಲಿವರೆಗೆ ಬಂದಂತ ತಮ್ಮೆಲ್ಲರಿಗೆ, ತಾಯಂದ್ರಿಗೆ, ಯುವಕರಿಗೆ, ಹಿರಿಯರಿಗೆ, ತಮ್ಮೆಲ್ಲರಿಗೆ ವಂದಿಸಿ ನಾನು ಒಂದೆರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ.